ಯಾವನೂ ಇಲ್ಲ ಡಿ ಎಚ್ ಓಗೇನು ಡಿ ಎಚ್ ಓದ್ರು ಕುಡಿಯೋ ನೀರಿಗೂ ಏನು ಸಂಬಂಧ ಅಪ್ಪ ನೀರು ಕೊಡೋರು ಯಾರಪ್ಪ ಅಲ್ಲಪ್ಪ ಚೆನ್ನೈನಲ್ಲಿ ನಾನು ಬರ್ತೀನಂತ ಹೇಳಿಲ್ಲ ಚೆನ್ನೈನಲ್ಲಿ ನಾನು ಹೇಳಿಲ್ಲ ಇಲ್ಲಪ್ಪ ಖಂಡಿತ ನಾನು ಡಿ ಸಿ ಹೇಳಿದ್ದೀನಿ ಇಲ್ಲಿ ಯಾವನೂ ಗೊತ್ತಿಲ್ಲ ಮೊದಲು ಇದನ್ನು ಸೆಪ್ರೇಟ್ ಮಾಡಿದೆ ಹೋದ್ರೆ ನಾನು ನನಗೂ ಸ್ವಲ್ಪ ನಂದಾದಂತ ಇದ್ದಿದ್ದೆಪ್ಪ ಯಾವ ಒಬ್ಬ ಅಧಿಕಾರಿ ಇಲ್ಲ ನಿಮ್ಮ ಏನು ಡಿ ಎಚ್ ಏನು ಸಂಬಂಧ ಇದೆ ನೀರು ಕೊಟ್ಟಿರೋದು ಕಂಟಾಮಿನೇಷನ್ ನೀರು ಕೊಟ್ಟಿರೋದು ಆರ್ ಡಿ ಪಿ ಆರ್ನೋದು ಇಟ್ ಈಸ್ ಯುವರ್ ಲುಕ್ ಆಫ್ತಾರೆ ಇಲ್ಲಪ್ಪ ನಾನು ನಿಮ್ಗೆ ಹೇಳಿರ ನನ್ನ ಟ್ರೂಪ್ ಹೋಗ್ಲೇಲಿರೋದು ಡಿಸ್ಟಿಕ್ಟ್ ಆಸ್ಪತ್ರಿ ನೀವು ಯಾವುದಕ್ಕೋ ಏನೋ ಯಾರೋ ಅಂತ ಹೋಗ್ಬಿಟ್ಟು ನಾನು ನನ್ನ ಅಂತ ಸಾಗೋದಿಲ್ಲಪ್ಪ ನೀವು ಬೇಡ್ರಪ್ಪ ಇದು ದಯವಿಟ್ಟು ಬೇಡಿ ನಾನು ಒಬ್ಬ ನಾನು ಒಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ಇದು ದಯವಿಟ್ಟು ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ ನೀನು ಯಾವ ಇಲ್ಲ ನಿಮ್ಮ ಅಧಿಕಾರಿಗಳಿಲ್ಲ ಯಾರು ಇಲ್ಲ ಒಬ್ಬ ಡಿ ಓ ಇದ್ದಾನೆ ಒಬ್ಬ ಡಿ ಆಸ್ಪತ್ರೆ ನಾಡ್ತಿದ್ದಾನೆ ಇಬ್ಬರು ಬಿಟ್ಟರೆ ಯಾರು ಗೊತ್ತಿಲ್ಲ ಯಾರು ಇಲ್ಲ ಯಾರೂ ಇಲ್ಲ ಪ್ರಭು ನೋಬಡಿ ಜಿ ನೋಬಡಿಜಿ ಇದು ಅಲ್ಲಿ ಒಳ್ಳೇದಲ್ಲ ಇದು ಜನಗಳನ್ನ ನೀವು ಈ ಥರ ಹೂವು ಇಟ್ಟು ಹಾಕೋದ್ರೆ ಇವಾಗ ಈ ಜನ ಇನ್ನೂ ಏನೇನು ನಡಬೇಕು ಇಡ್ತಾರೋ ಅದಾಗಬಾರ್ದು ಈ ಥರ ನೀವು ಒಬ್ಬ ನಾನು ಅದಾಗಿರೋದು ಅದೇ ಇಲ್ಲಿ ಇವಾಗ ಯಾರೂ ಇಲ್ಲ ನಾನು ಹೇಳಿಲ್ಲಪ್ಪ ಪ್ರಭು ನಿಮ್ಗೆ ಹೇಳಿಲ್ಲ ನಾನು ನಿಮ್ಗೆ ಹೇಳಿದೆ ಬಾರಪ್ಪ ಇರ್ತೀನಿ ಅಂದೆ ನಾನು ಚೆನ್ನೈನಲ್ಲಿಗೆ ಹೇಳಲಿಲ್ಲ ನೀವು ಇನ್ನಾರು ಬರ್ತಾರೆ ಅಂತ ಹೋಗಿದ್ದೀರಿ ನನ್ನ ಸಂಬಂಧ ಇಲ್ಲುತ್ತೇ ಮುಚ್ಚಬೇಡಿ ನೀವು ಕೂಡ ಯಾವ ಬ್ಯಾಕ್ ಗ್ರೌಂಡಲ್ಲಿ ಬಂದಿದ್ದೀರಾ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಹೌದಪ್ಪ ಮಠಕ್ಕೆ ಹೋಗ್ಬೈತಿ ಯಾವನು ಒಬ್ಬ ಗತಿ ಇಲ್ರಿ ಡಿ ಎಚ್ ಡಿ ಸಿ ಏನ್ರಿ ಸಂಬಂಧ ಆತ ನೋಡ್ರಿ ಅವನೇನು ಏನ್ ಕೆಲಸ ಮಾಡ್ತಾನೆ ಭಾವನೆ ಏನು ಇಲ್ಲ ಯಾವ್ದೋ ಕಾಲದಲ್ಲಿ ಇದ್ದಾನೆ ಎಲ್ಲೋ ಒಂದ್ ಕಡೆ ಇವ್ರು ಹೆಂಗಾರು ಆಯ್ತದಪ್ಪ ಇದು ಯಾವನು ಇಲ್ರಿ ಏ ಸಿ ತಗೋಳಪ್ಪ ತಗೊಳಪ್ಪ

ನಿಮ್ಗೆ ಅಮ್ಮ ಏನಮ್ಮ ನೀವು ಯಾರು ಗತಿ ಇಲ್ಲಮ್ಮ ಇಲ್ಲಿ ಏನಮ್ಮ ಅಲ್ಲಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಇದು ಮಂತ್ರಿ ಇದು ಇಂತ ಸಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದ್ರೆ ನೀವು ಇಲ್ಲ ನಿಮ್ ಸಿಇಒ ಇಲ್ಲ ಇಲ್ಲ ಒಬ್ಬ ಡಿಪಾರ್ಟ್ಮೆಂಟಲ್ಲಿ ಯಾರಿದ್ದಾರ ನೀ ನೀರಾವರಿ ಒಬ್ಬರು ಗತಿಯಲ್ಲಿ ಆಡಿದ್ದು ಯಾವಿಲ್ಲ ಒಬ್ಬ ಡಿ ಎಸ್ ಒ ಇದ್ದಾರೆ ಬಾಪಾ ಅವ್ರ ಯು ಡಿಶ್ಟಿಕ್ಟ್ ಸರ್ಜರಿ ಇದ್ದಾರೆ ಅವರು ಒಂದು ವಿಚಾರ ದಾಳಿ ಇಲ್ಲಿ ಇಲ್ಲಿ ಗಿಡ ನೆಡೋದು ದೊಡ್ಡದ ಸಾಯ್ತಾರ ನೀವು ತಾವೇನು ಹೇಳಿದ್ರಿ ನಾನು ಆಸ್ಪತ್ರೆ ಬಂದು ಹೋಗ್ತೀನಿ ಅಂದ್ರೆ ಆಯ್ತಮ್ಮ ಹಂಗೆ ಮಾಡಿ ಎಂದೆ ತವ ಹೇಳಿದ್ರು ಇಲ್ಲಮ್ಮ ಕಾಂಟ್ರವರ್ಸಿ ಮಾಡ್ಕೋಬೇಡಿಯಮ್ಮ ಕಾಂಟ್ರವರ್ಸಿ ಮಾಡ್ಕೋಬೇಡಿ ದಯವಿಟ್ಟು ನಾನು ಇವರೆಲ್ಲರಿಗಿಂತ ಜಾಸ್ತಿ ಸರ್ವಿಸ್ ಮಾಡಿದ್ದೀನಮ್ಮ ಸರ್ ಕಾಂಟ್ರವರ್ಸಿ ಮಾಡ್ಕೋಬೇಡಿ ನಮಗೆ ಅಟ್ಲೀಸ್ಟ್ ಇಲ್ಲಿ ಒಬ್ಬಂದರೆ ಒಬ್ಬ ಗತಿ ಇಲ್ವಲ್ಲ ರ ಇಶ್ಯೂ ಮಾಡೋದು ಏನು ಕಲ್ಕಿ ತಾವೇ ನೀವು ಮಂತ್ರಿ ಆಗಿದ್ರೆ ನಾವು ಡಿ ಜಿ ಸಿ ಆಗಿದ್ರೆ ಏನು ಮಾಡ್ತಾ ಇದ್ರಿ ತಾವೇ ಹೇಳಿ ತಾವೇ ಹೇಳಿ ಆಮೇಲೆ ಆಯ್ತಮ್ಮ ಆ ಪ್ರಭು ಫೋನ್ ಮಾಡ್ದೆ ಕೇಳಿದೆ ಆಯ್ತಪ್ಪ ಅಲ್ಲಿ ಆಸ್ಪತ್ರೆ ಮೇಡಮ್ ಬರ್ತಾರೆ ನಿಮ್ಮ ಯಾರ್ಯಾರು ಇದ್ದಾರೆ ನೀರು ಡಿಂಕಿಂಗ್ ವಾಟ್ರಿಗೆ ಸಂಬಂಧಪಟ್ಟವರು ಅಧಿಕಾರಿಗಳು ಕಳ್ಸಿ ಹೋದರೆ ಒಬ್ಬ ಇಲ್ಲಮ್ಮ ಇಲ್ಲಿ ನಾನು ಚೆನ್ನೈನಲ್ಲಿ ಬರ್ತೀನಿ ಅಂತ ಹೇಳಿದ್ದಮ್ಮ ಹೇಳಿದ್ದಮ್ಮ ನೀವೇ ನನಗೆ ಹೇಳಿದ್ದು ನೀವು ತಾವು ತಾವು ಹೇಳಿದ್ರಿ ಅಲ್ವಾ ಜಿಲ್ಲಾಧಿಕಾರಿಯಾಗಿ ನಾನು ಆಸ್ಪತ್ರೆ ಬಂದುಬಿಡ್ತೀನಿ ಸರ್ ಆಯಿತಮ್ಮ ಬಾ ಅಂತ ನೀವು ಹೋಗೋದಲ್ರಿ ನನ್ನ ಕಜೆನ್ಸಲ್ಲಿ ಇರಬೇಕು ಬೇಡ ನಾನು ವಿಲೀಸ್ ಅಲ್ವಾ ಅಲ್ಲ ನಮ್ಮ ಜಿಲ್ಲಾಕ್ಕೆ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟೇನೋ ನಿಮ್ಮ ಕನೆಕ್ಷನೇ ಇಲ್ಲ ಅಂತೀರಾ

ಈಗ ಕೇಳಿ ಜೀವ ಇಂಪಾರ್ಟೆಂಟ್ ಗಿಡನ ಗಿಡ ಮಾಡ್ತಕ್ಕೆ ಕೇಳಿ ಮೇಡಂ ಅವರೇ ಈ ಜರಾಯ ನಿಯಮಾನಕ್ಕೆ ಕೋರವಾಗಿದೆ ಅಲ್ಲ ಕರಿಯುಟು ಅಂತ ಮಿಸ್ ಮಾಡ್ಲಿ ಪಿ ಸರ್ ನಾನು ಏನಾದ್ರೂ ಅಂತ ನೋಡ್ಕೊಳ್ಳಲಿ ನೀವು ಏನಾಕೋದು ಆಕೋದು ಬಿಡೋ ಬೇಡ ನನಗೆ ಹರ್ತಾಯ್ತೆ ಮತ್ತೆ ನೀವು ಯಾವಾಗ ಬದಲೆ ನೀವು ಬರ್ತೀನಿ ಅಂತಿದ್ರು ಅದಕ್ಕೆ ಹೇಳಿದ್ರು ಇಲ್ವಾ ಹೇಳಿದ್ರು ಇಲ್ವಾ ನೀವು ಬರಬೇಕಾದ್ರೆ ಟೂಟಿನ ಇಲ್ವಾ ತಾಯ್ ಜಿಲ್ಲಾಧಿಕಾರಿ ಅಂದರೆ ಇದು ಸ್ಟೇಟ್ ಗೌರ್ಮೆಂಟ್ ಮಾತ್ರ ಸ್ಟೀಮಿತಾನ ತಾವು ಸೆಂಟ್ರಲ್ ಗೌರ್ಮೆಂಟ್ ಏನೇನು ಇಲ್ಲ ಅಂತ ಅದೇ ಒಬ್ಬ ಇಲ್ಲ ಇದೆ ನನಗೆ ನೋಡಿ ರಿಪೋರ್ಟ್ ಕಳಿಸಿ ಇವತ್ತು ಸಾಯಂಕಾಲದೊಳಗಡೆ ನನಗೆ ನೀವು ಅದೇನು ಗೊತ್ತಿಲ್ಲ ಯಾರು ಡಿಪ್ಟಿ ಕಮಿಷನರ್ ಯು ಆರ್ ದಿಸ್ ಹೆಡ್ ಹೆಡೆಡ್ ಬೈ ನನಗೆ ಇವತ್ತು ಸಂಜೆ ಒಳಗಡೆ ನನಗೊಂದು ರಿಪೋರ್ಟ್ ಕಳಿಸಿದೆ ದಯವಿಟ್ಟು ಅದೇನಾಗಿದೆ ಅಂತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ನಮ್ಮ ಪಕ್ಷ ಎನ್ ಡಿ ಎ ಒಕ್ಕೂಟದಿಂದ ನನ್ನನ್ನು ರಾಷ್ಟ್ರದ ಮಂತ್ರಿಯಾಗಿ ಎರಡೂ ಉಪಯುಕ್ತವಾದ ಜವಾಬ್ದಾರಿಯನ್ನು ನೀಡಿದ್ದಾರೆ ನಾನು ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ರಾಷ್ಟ್ರದ ಮಂತ್ರಿಗಳಿಗೆ ರಾಷ್ಟ್ರದ ಇನ್ನಿತರ ನಾಯಕರಿಗೆ ನಮ್ಮ ಎನ್ ಡಿ ಎ ಒಕ್ಕೂಟದ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರಿಗೆ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರಿಗೆ ಇನ್ನಿತರ ನಾಯಕರಿಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ ಇವತ್ತು ತುಮಕೂರು ಜಿಲ್ಲೆಗೆ ಬಂದಿದ್ದೇನೆ ನಾನು ಎಲ್ಲ ಹರಗುರು ಚರಮೂರ್ತಿಗಳನ್ನು ದರ್ಶನ ಪಡೆದು ಏನು ಮಧುಗಿರಿಯಲ್ಲಿ ಆಗಿರ್ತಕ್ಕಂಥ ಒಂದು ಕೈ ಘಟನೆ ನೋವಿನ ಸಂಗತಿ ಆಸ್ಪತ್ರೆಗೆ ತೆರಳಿ ಇದೀಗ ತಾನೇ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಪರಮೇಶ್ವರ್ ಅವರತ್ರ ಹತ್ರ ದೂರವಾಣಿ ಮುಖೇನ ಮಾತನಾಡಿದ್ದೇನೆ ಅವ್ರಿಗೂ ಕೂಡ ಒಂದು ವರದಿಯನ್ನು ಕರೆಸ್ಕೊಡೋದಕ್ಕೆ ಡಿ ಸಿ ಅವ್ರಿಗೆ ಹೇಳಿದ್ದೀನಿ ಅಂತ ಅಂದರು ನಾನು ಅದನ್ನು ನೋಡಿ ಅದು ಯಾವ ರೀತಿ ಆಯಿತು ಏನು ಅಂತಂದ್ರ ಬಗ್ಗೆ ಕೂಡ ವಿಮರ್ಶೆ ಮಾಡೋದಕ್ಕೆ ಅವ್ರಿಗೆ ವಿನಂತಿ ಮಾಡಿದ್ದೀನಿ ಅದಲ್ಲದೆ ನಾನು ಮತ್ತೆ ಭಾನುವಾರ ನಮ್ಮ ಕಾರ್ಯಕರ್ತರಿಗೆ ಒಂದು ಸಭೆಯನ್ನು ಸಂತೋಷ ಕೂಟವನ್ನು ನಮ್ಮ ಎರಡೂ ಪಕ್ಷದ ಜಿಲ್ಲಾಧ್ಯಕ್ಷಗಳು ಮತ್ತು ಪದಾಧಿಕಾರಿಗಳು ಜನಪ್ರತಿನಿಧಿಗಳು ಮತ್ತು ಇಲ್ಲಿಯ ಮುಖಂಡರುಗಳೆಲ್ಲ ಸೇರಿ ಮಾಡಿದ್ದಾರೆ ಅದರಲ್ಲೂ ಭಾಗವಹಿಸ್ತೀನಿ ಒಂದು ಇಲಾಖೆಯನ್ನು ಅರ್ಥ ಮಾಡಿಕೊಂಡು ನಲವತ್ತೈದು ವರ್ಷದ ನನ್ನ ರಾಜ್ಯದ ಅನುಭವವನ್ನು ಪ್ರಚಲಿತ ರಾಷ್ಟ್ರದಲ್ಲಿರ್ತಕ್ಕಂಥ ಎರಡು ಇಲಾಖೆಗಳಿಂದ ಸಾಮಾನ್ಯರಿಗೆ ಸಿಗಬೇಕಾದಂಥ ಅವಶ್ಯಕತೆಯನ್ನು ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರ ಮುಖೇನ ಪ್ರಧಾನಿಗಳ ಒಂದು ಇಚ್ಛೆ ಏನಿದೆ ಅವರ ಒಂದು ದೂರದೃಷ್ಟಿ ಏನಿದೆ ಅದಕ್ಕೆ ನಾನು ಮೆಂಟಲ್ ಆಗ್ತಕ್ಕಂಥ ಪ್ರಾಣಮಣ್ಯತೆ ಪ್ರಯತ್ನವನ್ನು ಮಾಡ್ತೀನಿ ಸರ್ ಭಾರತ ರತ್ನಕ್ಕೆ ಕೇಂದ್ರ ಸರ್ಕಾರದ